ಕೋಲೂರವರು ಹುಟ್ಟಿದ್ದು ಜೂನ್ 1ನೇ ತಾರೀಕು. ಪರಸಪ್ಪ ಯಲ್ಲಪ್ಪ ಮಾದರ್ ಅಂತ ಪರಸು ಕೋಲೂರವರು ಹುಟ್ಟಿದ್ದು ಸ್ಥಳ ಯಾವೂರು ಅಂತ ಬನ್ನಿ ವೀಕ್ಷಕರೇ ನೋಡೋಣ. ಪರಸು ಕೋಲೂರವರು ಪ್ರೈಮರಿ ಹೈಸ್ಕೂಲ್ ಅವರ ಊರಲ್ಲಿ ಮುಗಿಸಿದರು, ಕೋಲೂರಲ್ಲಿ. ಅವರು ಡಿಗ್ರಿ ಮುಗಿಸಿದರು ಜಮಖಂಡಿಯಲ್ಲಿ. ಪರಸು ಕೋಲೂರವರು ಸರ್ ಆಗೋ ಚಾನ್ಸಸ್ ಇತ್ತು. ಅವರು ಜಾನಪದಕ್ಕೆ ಇಳಿದಿದ್ದರು. ಹಾಡ 5000 ತನಕ ಹಾಡಿದ್ದಾರೆ. ಅವರು ಕಲೆ ಮೆಚ್ಚಿ ಅಭಿಮಾನಿಗಳು ಮಿಲಿಯನ್ಗಟ್ಟಲೆ ವ್ಯೂಸ್ ಹೋಗಿದ್ದಾವೆ. ಅವರು ಹಾಡು ಅಂದರೆ ತುಂಬಾ ಇಷ್ಟ ಜನರಿಗೆ. ಪರಸು ಕೋಲೂರವರು ಜನಪದ ಹಾಡಿ ಅವರು ಚಾನಲಲ್ಲಿ ಅಪ್ಲೋಡ್ ಮಾಡ್ತಿದ್ದಾರೆ. ಅವರು ಕೋಟ್ಯಾಂತರ ರೂಪಾಯಿ ಗಳಿಸಿದ್ದಾರೆ. ಹಾಗೂ ವೀಕ್ಷಕರ, ತುಂಬಾ ಅಭಿಮಾನಿಗಳು ಅವರಿಗೆ ಹೊತ್ತು ಮೆರೆಸಿದ್ದಾರೆ. ಇನ್ನು ಅವರಿಗೆ ಸಾಂಗ್ ಚಲೋತ್ನಾಗೆ ಮೂಡಿ ಬರ್ತಾವೆ. ಹಾಗೆ ನಮ್ಮ ಅಕೌಂಟ್ ಫಾಲೋ ಮಾಡಿ. ಇದೇ ಥರ ಕಂಟಿನ್ಯೂಸು ಇದೇ ಥರ ವಿಡಿಯೋ ಮಾಡೋ ಹಾಕ್ತೀವಿ. ನಮ್ಮ ವಿಡಿಯೋ ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪರಸು ಕೋಲೂರವರು ಬಿಗ್ ಬಾಸಿಗೆ ಸೆಲೆಕ್ಟ್ ಆಗಬೇಕು ಅಂತೂ ನನ್ನ ಹೇಳಕ್ಕೆ ಮಾತು. ಅವರು ಗೆದ್ದೇ ಗೆಲ್ತಾರೆ ಒಂದೇ ದಿನ. ಅವರಿಗೆ ಎಲ್ಲರೂ ಸಪೋರ್ಟ್ ಮಾಡಿ, ಪ್ರೀತಿ ಪ್ರೋತ್ಸಾಹ ಕೊಡಿ ಜನರಲ್ಲಿ. ಜೈ ಡಿ ಬಾಸ್, ಜೈ PK boss.